ರಾಮದುರ್ಗ್ ಸ್ಥಳೀಯ ಪಂಚಕಟ್ಟಿ ಮಠ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 75ನೇ ಗಣರಾಜ್ಯೋತ್ಸವ ಆಚರಿಸಲಾಯಿತು. ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಎಸ್.ಎಸ್. ಪಂಚಕಟ್ಟಿಮಠ ಅವರು ಧ್ವಜಾರೋಹಣ ನೆರವೇರಿಸಿ, ನಮ್ಮ ದೇಶ ಸ್ವತಂತ್ರ ಪಡೆದು 3 ವರ್ಷಗಳ ನಂತರ ಗಣತಂತ್ರವಾಗಿ ಇಂದಿಗೆ 75 ವರ್ಷಗಳಾಯಿತು. ಸಂವಿಧಾನವನ್ನು ಪ್ರಜೆಗಳಾದ ನಾವೆಲ್ಲರೂ ಗೌರವಿಸುವುದು ಮುಖ್ಯ ಕರ್ತವ್ಯವಾಗಿದೆ ಎಂದರು. ಸಂಸ್ಥೆಯ ನಿರ್ದೇಶಕರಾದ ಶ್ರೀ ಎಂಎಸ್ ಪಂಚಕಟ್ಟಿಮಠ ಮಾತನಾಡಿ, ನಮ್ಮ ಶಾಲಾ ವಿದ್ಯಾರ್ಥಿಗಳು ದೇಶಭಕ್ತಿಯ ಜೊತೆಗೆ ಒಳ್ಳೆಯ ಸಂಸ್ಕಾರ ಅಳವಡಿಸಿಕೊಳ್ಳಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಹಾಗೂ ಶಾಲಾ ಮುಖ್ಯಸ್ಥರಾದ ಶ್ರೀ ಎ.ಟಿ. ಹಿರೇಮಠ್ ಉಪಸ್ಥಿತರಿದ್ದರು. ಧ್ವಜಾರೋಹಣದ ನಂತರ ದೈಹಿಕ ಶಿಕ್ಷಕರಾದ ಮಹಾದೇವ್ ಜಾಧವ್ ಮತ್ತು ಬಸವರಾಜ್ ಮಾಚಕ್ನೂರ್ ಮಾರ್ಗದರ್ಶನದಲ್ಲಿ ಮಕ್ಕಳಿಂದ ಪರೇಡ್, ಪಥಸಂಚಲನ ಗಮನ ಸೆಳೆಯಿತು. ದೇಶಭಕ್ತಿ ಬಿಂಬಿಸುವ ನೃತ್ಯ, ಗೀತೆಗಳು ಮತ್ತು ರೂಪಕಗಳು ಸಂದರ್ಶನಗೊಂಡವು. ಆರಂಭದಲ್ಲಿ ಸಹನಾ ಕಾರ್ಜೋಳ್ ಮತ್ತು ಸ್ವಾತಿ ಮೋರಬ್ ಸ್ವಾಗತಿಸಿದರು. ಇಫ್ರಾ ಶೇಖ್ ಮತ್ತು ಶ್ರೀಗೌರಿ ಅಂಗಡಿ ನಿರೂಪಿಸಿದರು. ಕೊನೆಯಲ್ಲಿ ನಿಸರ್ಗ ಮೆಣಸ್ಕಿ ವಂದಿಸಿದರು. ವರದಿ ಬಿಎಂ ಬಿಸ್ನಾಳ್.
ಮರಾಠ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾ ವಿಮಲ ಚರಿತೆ ದೇವಿ ಶಾರ.
ಸಮಾಜಕ್ಕೆ ಒಳ್ಳೆಯ ವಿದ್ಯಾರ್ಥಿಗಳನ್ನು ನಾವು ಕೊಡುಗೆಯಾಗಿ ನೀಡ್ತೀವಿ ಅಂತ ನಮಗೆ ಭರವಸೆ ಇದೆ. ಹೆಚ್ಚೇನು ಮಾತನಾಡ.
ನಿಮಗೆ ಸ್ವಾಗತ ಸುಸ್ವಾಗತ ಕೋರುವೆವು ನಿಮಗೆ ಸ್ವಾಗತ ಗೀತೆಯು.